ಓಂ ಗುರುವೇ ನಮಃ.
ಒಂದು ಹತ್ತತ್ತು ನಿಮಿಷ ಮಾತಾಡಿ ಮತ್ತೆ ರಿಪೀಟ್ ಕೊಡಿ. ಅವ್ರು ಹೋದ್ಮೇಲೆ ಬೇಕಾದ್ರೆ ನಿಮ್ಮದೇ ಕಂಟಿನ್ಯೂ ಮಾಡೋಣ.
ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನು ನನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದ ಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಬೆಂಗಳೂರು ಮಹಾನಗರದಲ್ಲಿ ರಾಜಾಜಿನಗರದ ಶ್ರೀ ಮಹಾಗಣಪತಿ ನಗರದ ವಿಶ್ವಗುರು ಬಸವ ಸಮಿತಿಯ ಆಶ್ರಯದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ, ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ಶಿವಕುಮಾರ ಸ್ವಾಮೀಜಿಯವರ ಜಯಂತಿ ಕಾರ್ಯಕ್ರಮದ ಈ ಪವಿತ್ರ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ಪವಿತ್ರ ಚರಣಗಳಲ್ಲಿ ಅತ್ಯಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹಿರಿಯರು ಜಂಗಮ ಸ್ವರೂಪಿಗಳು ಆಗಿರುವಂತಹ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಬಿ ಎಸ್, ದಯವಿಟ್ಟು ಮಾತಾಡಬೇಡಿ, ನಾನಿಲ್ಲಿ ಮಾತಾಡ್ತೀನಿ ಅಂದರೆ ಮತ್ತೆ ನೀವು ಅಲ್ಲೇ ಮಾತಾಡಿದ್ರೆ ಎಲ್ಲ ಗಲಾಟೆ ಆಗ್ಬಿಡ್ತದೆ, ಕಲಾಸಿ ಪಾಳ್ಯ ಅಲ್ಲ ಇದು. ಹಿರಿಯರಾದಂತಹ ಬಿ ಎಸ್ ಪರಮಶಿವಯ್ಯನವ್ರನ್ನ ಮೊದಲುಗೊಂಡು ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿರುವಂಥ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಈಗ ಒಂದು ತಿಂಗಳ ಹಿಂದೆ ಅಂತ ಕಾಣುತ್ತೆ, ಹರ್ಷ ಅವರು ಫೋನ್ ಮಾಡಿದರು ನನಗೆ. ಅವ್ರ ನಂಬರ್ ಆಗಲಿ ಅವರಾಗಲಿ ಯಾವ ಪರಿಚಯವಿರಲಿಲ್ಲ. ಹೀಗೆ ರಾಜಾಜಿನಗರದಲ್ಲಿ ರೇಣುಕಾಚಾರ್ಯ ಬಸವೇಶ್ವರ ಜಯಂತಿ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂತೇಳಿ ಕೇಳಿಕೊಂಡ್ರು. ಯಾರು ಕೊಟ್ಟರು ನಂಬರು, ಏನು ಎತ್ತ ಅಂತ ಕೇಳಿದೆ. ಆ ನಂತರದಲ್ಲಿ ಆನಂದರಾವ್ ಸರ್ಕಲ್ನಲ್ಲಿರ್ತಕ್ಕಂಥ ಜಗದ್ಗುರು ರೇಣುಕಾಚಾರ್ಯ ಕಾಲೇಜಿನಲ್ಲಿ ನಡೆದಂಥ ರೇಣುಕಾಚಾರ್ಯ ಜಯಂತಿ ಸಮಾರಂಭದಲ್ಲಿ ಬೀರೂರು ಶಿವಸ್ವಾಮಿ ಅವರು ಸಿಕ್ಕರು. ಹಿಂದಿನ ಸೂತ್ರಧಾರಿ ಯಾರು ಅಂತ ಅವಾಗ ಗೊತ್ತಾಯಿತು. ಅವಾಗ ಒಂಥರ ಸ್ವರೂಪ ಚೇಂಜ್ ಆಯ್ತು ನನ್ನ ಮಾತಿಂದು ಮತ್ತು ಬರೋದ್ರ ಕಮಿಟ್ಮೆಂಟ್. ಇವತ್ತು ಒಂದೇ ದಿನ ಬೆಂಗಳೂರಿನಲ್ಲಿ ಮೂರು ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ಮಧ್ಯಾಹ್ನ ತನಕ ಏನು ಕಾರ್ಯಕ್ರಮ ಏನು ಇರಲಿಲ್ಲ, ಒಂದೆರಡು ತಾಸು ಮಾತಾಡಬೇಕು ಅಂತ ಬಂದಿದ್ದೆ ನಾನು. ಸ್ವಾಮೀಜಿಯವರು ಭಾಳ ಅರ್ಜೆಂಟ್ನಲ್ಲಿದ್ದಾರೆ ಅನ್ನೋದು ಒಂದು ಕಾರಣ. ನಿಮ್ಮೆಲ್ಲರ ಮುಖಗಳನ್ನು ನೋಡ್ತಾ ಇದ್ದರೆ ಅಷ್ಟಂತೂ ಮಾತಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಗ್ಯಾರಂಟಿ ಆಗಿದೆ. ನೀವೇನು ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ. ಎರಡು ಮೂರು ವಿಷಯಗಳ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣ, ಔಚಿತ್ಯಪೂರ್ಣ ಅನ್ನೋದನ್ನು ಬೆಳಗಿನಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಲ್ಗೊಂಡು ನಾನು ಗಮನಿಸಿದ್ದೇನೆ. ಯಾಕಂತಂದರೆ ವೀರಶೈವ ಧರ್ಮದಲ್ಲಿ ಅಥವಾ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಬಹುದೊಡ್ಡ ಕೊರತೆ ಅಥವಾ ದೌರ್ಬಲ್ಯ ಅಂತಂದರೆ ಈ ಸಮಾಜದಲ್ಲಿ ಒಗ್ಗಟ್ಟು, ಐಕ್ಯತೆ, ಸಾಮರಸ್ಯ, ಸಮನ್ವಯ ಇದರ ಕೊರತೆ ಬಹಳ ಇದೆ. ಅದು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿಯೂ ಕೂಡ ಇರ್ಬೋದು. ಈ ಮೂರು ಕಾರಣ, ಈ ಎಲ್ಲ ಕಾರಣಗಳಲ್ಲಿ ನೋಡುವಾಗ ರಾಜಾಜಿನಗರದ ಈ ವಿಶ್ವ ಗುರು ಬಸವ ಸಮಿತಿಯವರ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ ಅರ್ಥಪೂರ್ಣ ಅಂಥೇಳಿ ನನ್ನ ಮನಸ್ಸಿಗೆ ಅನಿಸಿದೆ. ಕಾರಣ ಏನಂತಂದರೆ, ನಮ್ಮ ಸ್ವಾಮೀಜಿಯವರಿಗೆ ಗೊತ್ತಿದೆ, ತುಮಕೂರಿನ ಭಾಳ ದೊಡ್ಡ ಉಪನ್ಯಾಸಕಿ ಡಾಕ್ಟರ್ ಮೀನಾಕ್ಷಿ ಕಂಡಿಮಠರವರು ಒಂದು ಕಾರ್ಯಕ್ರಮದಲ್ಲಿ ಭಾಳ ಸುಂದರವಾದ ಒಂದು ಉದಾಹರಣೆಯನ್ನು ಕೊಟ್ಟರು. ಫಲ ಕೊಟ್ಟವರನ್ನು ನೆನೆಸ್ತೀವಿ, ಆದರೆ ಆ ಫಲವನ್ನು ನೀಡಿದಂಥ ಗಿಡ ನೆಟ್ಟವರನ್ನು ನೆನೆಸೋದು ಬಹಳ ಅವಶ್ಯಕತೆ ಇದೆ ಇವತ್ತಿನ ಕಾಲಕ್ಕೆ ಅಂಥೇಳಿ. ಇವತ್ತು ಜಗಜ್ಯೋತಿ ಬಸವೇಶ್ವರರ ಸಾಮಾಜಿಕ ಕೊಡುಗೆಗಳ ಬಗ್ಗೆ ಸಾಕಷ್ಟು ಪ್ರಚಾರ, ಸಾಕಷ್ಟು ಮಾಹಿತಿ, ಆಸಕ್ತಿ, ಅಭಿಮಾನ ಎಲ್ಲ ಇದೆ. ಆದರೆ ಬಸವಾದಿ ಶಿವಶರಣರು ಮಾಡಿದಂತಹ ಸಾಮಾಜಿಕ ಸತ್ಕ್ರಾಂತಿಗೆ ಅಡಿಪಾಯ ಯಾವುದು ಅಂದರೆ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಕೊಟ್ಟಂತಹ, ಸ್ಥಾಪಿಸಿದಂತಹ ಸಿದ್ಧಾಂತದ ಅಡಿಪಾಯದಲ್ಲಿ ಅವರು ಸಾಮಾಜಿಕ ಸತ್ಕ್ರಾಂತಿಯನ್ನು ಮಾಡಿದ್ದಾರೆ. ಈ ಎರಡನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ಸಮನ್ವಯಗೊಳಿಸಿ ಈ ಸಮಾಜಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡುವ ಪ್ರಯತ್ನ ಏನು ವಿಶ್ವ ಗುರು ಬಸವ ಸಮಿತಿಯವರು ಮಾಡಿದಾರಲ್ಲ, ಈ ಕಾರಣಕ್ಕಾಗಿ ಆ ಎಲ್ಲ ಪದಾಧಿಕಾರಿಗಳನ್ನು ಮೊಟ್ಟ ಮೊದಲಿಗೆ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಒಂದು ಸಿದ್ಧಾಂತ ಅಥವಾ ಯಾವುದೇ ಒಂದು ಧರ್ಮ ಅಥವಾ ಯಾವುದೇ ಒಂದು ಸಂಸ್ಥೆ ಇತ್ಯಾದಿ ಯಾವುದನ್ನೇ ತಗೊಂಡ್ರೂ ಕೂಡ ಮೂರು ಹಂತದಲ್ಲಿ ನಾವು ವಿಭಾಗ ಮಾಡ್ತೀವಿ. ಮೂರು ಹಂತದಲ್ಲಿ ಉಗಮ, ಉತ್ಥಾನ ಮತ್ತು ಪುನರುತ್ಥಾನ ಅಂಥೇಳಿ. ವೀರಶೈವ ಲಿಂಗಾಯತ ಸಿದ್ಧಾಂತ ಅಥವಾ ಈ ಸಮಾಜದ ಸಂಬಂಧ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾಗಿ ಮೂರು ಭಾಗವಾಗಿ ನಾವು ವಿಭಾಗಿಸಿದರೆ, ರೇಣುಕಾದಿ ಪಂಚ ಆಚಾರ್ಯರಿಂದ ಉಗಮವಾದಂಥ ಈ ಸಿದ್ಧಾಂತ ಬಸವಾದಿ ಶಿವಶರಣರಿಂದ ಉತ್ಥಾನಗೊಂಡು, ಉತ್ಥಾನ ಅಂದರೆ ಅಭಿವೃದ್ಧಿ ಅಂತ ಅರ್ಥ, ಉತ್ಥಾನಗೊಂಡು ಯಾವ ಉತ್ಥಾನಗೊಂಡಂಥ ಈ ಸಿದ್ಧಾಂತವನ್ನು ವಿಶ್ವಮಟ್ಟಕ್ಕೆ, ವಿಶ್ವ ವಿಶ್ವದ ವ್ಯಾಪಕತೆಯನ್ನು, ವಿಶ್ವಮಟ್ಟದಲ್ಲಿ ವ್ಯಾಪಕತೆಯನ್ನು ವಿಸ್ತರಿಸಿದಂತಹ ಮಹಾನ್ ವಿಭೂತಿ ಪುರುಷರಲ್ಲಿ ಸಿದ್ಧಗಂಗೆಯ ಪರಮಪೂಜ್ಯ ಕರ್ನಾಟಕ ರತ್ನ ನಡೆದಾಡುವ ದೇವರು ಸಿದ್ಧಗಂಗೆಯ ಡಾಕ್ಟರ್ ಸಿದ್ ಯಾವ ಶಿವಕುಮಾರ ಸ್ವಾಮೀಜಿಯವರು ಅಗ್ರಪಂಕ್ತಿಯಲ್ಲಿ ನಿಲ್ತಾರೆ. ಹಾನಗಲ್ಲಿನ ಗುರು ಕುಮಾರ ಮಹಾಶಿವಯೋಗಿಗಳಿರ್ಬೋದು, ಸಿದ್ಧಗಂಗೆಯ ಶಿವಕುಮಾರ ಸ್ವಾಮಿಗಳಿರ್ಬೋದು, ಉಜ್ಜಯಿನಿಯ ವಿಭೂತಿ ಪುರುಷ ಸಿದ್ಧಲಿಂಗ ಜಗದ್ಗುರುಗಳಿರಬಹುದು, ಗಂಗಾಧರ ಜಗದ್ಗುರುಗಳಿರ್ಬೋದು, ರಂಭಾಪುರಿ ಪೀಠದ ಈ ಥರದ ವಿಭೂತಿ ಪುರುಷರ ಸಾಲಿನಲ್ಲಿ ಬಹುಶಃ ಶಿವಕುಮಾರ ಮಹಾಸ್ವಾಮಿಗಳು ಹೊಸ ವ್ಯಾಖ್ಯಾನವನ್ನು ಕೊಟ್ಟಂಥವರು. ಯಾವುದೇ ಕಾರಣಕ್ಕೂ ಯಾವ ಮೂಲ ಆಶಯಗಳಿಗೆ ಚ್ಯುತಿಯಾಗದ ಹಾಗೆ ಆಧುನಿಕ ವ್ಯವಸ್ಥೆಯಲ್ಲಿ ಅತ್ಯಂತ ದುರ್ಬಲರಾದವರಿಗೂ ಕೂಡ ತ್ರಿವಿಧ ದಾಸೋಹದ ಮೂಲಕ ಈ ಜಗತ್ತು ತಿರುಗಿ ನೋಡುವ ಹಾಗೆ ಇವತ್ತು ತುಮಕೂರು ಅನ್ನುವಂಥ ಒಂದು ಪುಟ್ಟ ನಗರ ಇಡೀ ಜಗತ್ತಿನ ಗಮನ ಸೆಳೆದಿದೆ ಅಂತಾದರೆ ಅದು ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಕೊಟ್ಟಂತಹ ಕೊಡುಗೆ. ಈ ಮೂರು ಹಂತಗಳಲ್ಲಿ ಯಾವ ಉಗಮ, ಉತ್ಥಾನ ಅಥವಾ ಪುನರುತ್ಥಾನ, ಈ ಮೂರು ಹಂತದಲ್ಲಿ ಯಾರು ಕೆಲಸವನ್ನು ಮಾಡಿದಾರಲ್ಲ ಅಂತಹ ಕೆಲಸ ಮಾಡಿದಂತಹ ಮಹಾತ್ಮರೆಲ್ಲರನ್ನೂ ಕೂಡ ಒಂದೇ ವೇದಿಕೆಯ ಮೂಲಕ ನಾವು ನೆನಪಿಸ್ಕೊಳ್ಳೋದು ಅಂತಂದರೆ ಅವರು ಹಾಕಿಕೊಟ್ಟಂತಹ ಅಥವಾ ಅವರು ಉಪದೇಶ ಮಾಡಿದಂತಹ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಇಂತಹ ಕಾರ್ಯಕ್ರಮಗಳ ಪ್ರೇರ ಪ್ರೇರಣೆ ನೀಡಬೇಕು ಅನ್ನುವಂಥದ್ದು ಉದ್ದೇಶ. ಬಹಳ ದೊಡ್ಡ ಕೊಡುಗೆ ಕೊರತೆ ಮತ್ತೊಂದಿದೆ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ. ಏನಂತಂದರೆ ಧರ್ಮ ಮತ್ತು ಧರ್ಮಾಚರಣೆಗಳ ವಿಚಾರದಲ್ಲಿ ಆಸಕ್ತಿಯ ಕೊರತೆ ಇದೆ. ಆ ಆಸಕ್ತಿ ಕೊರತೆಯಿಂದಾಗಿ ಅಧ್ಯಯನ ನಡೀತಾ ಇಲ್ಲ. ಆ ಅಧ್ಯಯನ ನಡೀದೇ ಇರೋದ್ರಿಂದ ಅನುಷ್ಠಾನಕ್ಕೆ ತರ್ತಾ ಇಲ್ಲ. ಆಸಕ್ತಿ, ಅಧ್ಯಯನ ಮತ್ತು ಅನುಷ್ಠಾನ ಯಾವುದೇ ಸಿದ್ಧಾಂತದ ಲಾಂಗ್ ಟರ್ಮ್ ಏನು ಬಹು ದೀರ್ಘಾವಧಿಯಲ್ಲಿ ಅದು ಉಳಿಬೇಕಂದ್ರೆ ಈ ಮೂರು ಕಾರಣಗಳಿಂದ ಮಾತ್ರ ಉಳಿಲಿಕ್ಕೆ ಸಾಧ್ಯ. ನಮ್ಗೆ ಆಸಕ್ತಿನೇ ಇಲ್ಲ. ನಮಗೆ ಆಸಕ್ತಿ ಯಾವುದು? ಡಿಚ್ಚಿ ಗಿಲಿಗಿಲಿ. ಭಾನುವಾರ ಶನಿವಾರ ಸಂಜೆ ಬಂದರೆ ಮನ್ಯಾಗಲ್ಲಿ ಹಿಂದ್ಗಡೆ ಬೇಕಾದ್ರೆ ಯಾವನಾರು ಏನಾರು ಬಿಚ್ಕೊಂಡು ಹೋದ್ರು ಯಾರಿಗೂ ಗೊತ್ತಾಗಲ್ಲ. ಡಿಚ್ಚಿ ಗಿಲಿಗಿಲಿ. ಅವ್ನು ಡಿಚ್ಚಿ ಕೊಟ್ಟೇ ಇರ್ತಾನಲ್ಲಿ ಎಷ್ಟೋ ಜನರಿಗೆ. ಆ ಮಕ್ಕಳು ಡಿಚ್ಚಿ ಗಿಲಿಗಿಲಿ, ಅಪ್ಪ ಅವ್ವ ಡಿಚ್ಚಿ ಗಿಲಿಗಿಲಿ, ಅಜ್ಜಿ ಅಜ್ಜ ಡಿಚ್ಚಿ ಗಿಲಿಗಿಲಿ, ಎಲ್ಲ ಗಿಲಿಗಿಲಿ. ತಪ್ಪಲ್ಲ, ಮನರಂಜನೆ ಬಹಳ ಅವಶ್ಯಕತೆ ಇವತ್ತಿನ ಜೀವನಕ್ಕೆ ಅಥವಾ ಜೀವನದ ಭಾಗವಾಗಿ. ಆದರೆ ಮೂಲ ಧರ್ಮ ಸಂಸ್ಕೃತಿಯನ್ನು, ಅದು ಮೂಲ ಧರ್ಮ ಸಂಸ್ಕೃತಿ ನಾವು ಹೌದಪ್ಪ ವೀರಶೈವ ಸಿ ಫಿಲಾಸಫಿ ಸಿದ್ಧಾಂತದೊಳಗೆ ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹಾಮುನಿಯನ್ನು ನಿಮಿತ್ತ ಮಾಡಿಟ್ಟುಕೊಂಡು ಬೋಧಿಸಿದಂತಹ ಮಾನವ ಧರ್ಮದ ತತ್ವ ಸಂದೇಶ ಇದಾವಲ್ಲ, ಸಿದ್ಧಾಂತ ಶಿಖಾಮಣಿ, ಅದರಲ್ಲಿ ಹೇಳಿದ್ದಾರೆ ತ್ರಿಕಾಲ ಶಿವ ಪೂಜೆ ಮಾಡಬೇಕು, ಅಷ್ಟಾವರಣ, ಪಂಚಾಚಾರ, ಷಟ್ ಭಾಳ ಕಠಿಣವಾದ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ಸರಳವಾಗಿ ನಿತ್ಯ ಜೀವನಕ್ಕೆ ಬೇಕಾದ ವಿಚಾರಗಳನ್ನಷ್ಟೇ ನಿಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಹೇಳಿದ್ದಾರೆ, ಹೌದು, ಹಂಗಾರೆ ಮೂರು ಹೊತ್ತು ಶಿವಪೂಜೆ ಮಾಡ್ತಾಯಿದ್ರು, ನಮ್ಮ ಆಫೀಸಲ್ಲಿ ಒಂದು ಶಿವಪೂಜೆ ರೂಮ್ ಮಾಡ್ಬೇಕಾಗತ್ತೆ, ಆಗೋದಿಲ್ಲ ಸರಿ. ಅದಕ್ಕೆ ಅದೇ ಆಚಾರ್ಯರು ನಮಗೆ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ ಧರ್ಮಾಚರಣೆಗಳಲ್ಲಿ. ಕೊನೆಯ ಪಕ್ಷ ಇಡೀ ವೇದ ಆಗಮಗಳನ್ನು ಓದೋದಕ್ಕಾಗಲ್ವಾ, ರುದ್ರಾಧ್ಯಾಯ ಹೇಳು, ರುದ್ರಾಧ್ಯಾಯ ಹೇಳೋಕ್ಕಾಗೋದಿಲ್ವಾ, ಕೊನೆಯ ಪಕ್ಷ ಪಂಚಾಕ್ಷರಿ ಮಂತ್ರವನ್ನಾದರೂ ಹೇಳುವ ಇಡೀ ವೇದಾಧ್ಯಯನದ ಸಾರ ಸಂಗ್ರಹ ಪಂಚಾಕ್ಷರಿ ಮಹಾಮಂತ್ರ, ಸಪ್ತಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾದಂಥ ಪಂಚಾಕ್ಷರಿ ಮಂತ್ರ ಒಂದರಲ್ಲಿ ಇವತ್ತು ಇಡೀ ವೇದದ ಸಾರ ಇದೆ ಅಂತಾದರೆ ಆ ಒಂದು ಮಂತ್ರವನ್ನಾದರೂ ಹೇಳು, ದಿನಕ್ಕೆ ಒಂದು ಸರಿ ಆದರೂ ಶಿವಪೂಜೆಯನ್ನು ಮಾಡು. ಈ ಥರದ ಧರ್ಮದಲ್ಲಿರ್ತಕ್ಕಂಥ ರಿಯಾಯಿತಿಗಳನ್ನು ಕೂಡ ನಾವು ರಿಯಾಯಿತಿಗಳನ್ನು ಕೂಡ ನಾವು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಕಲುಷಿತರಾಗಿದ್ದೀವಿ ಅಂತಂದರೆ buy one get one free ಅಂತೆಲ್ಲ ಈಗೆಲ್ಲ ಮಾಲ್ಗಳಲ್ಲೆಲ್ಲ ಇರ್ತದೆ, buy one get one free ಅಂತ. ಆ buy one get one free ಇದ್ದಿದ್ರೂ ನಾವು ಕಾಯ್ತೀವಿ, ಮತ್ತೆ ಮತ್ತೇನಾದ್ರು ಸ್ಟಾಕ್ ಕ್ಲಿಯರೆನ್ಸ್ ಮೇಳ ಬರ್ತೈತನೋ ಅಂತ. ಪೂರ್ತಿ ಪೂರ್ತಿ ಫ್ರೀ ಇತ್ತಂತ. ಒಬ್ಬ ಯಾರೋ ಹೋಗಿದ್ನಂತ ಹಿಂಗೆ ಡೆಲ್ಲಿಗೆ ಹೊರಟಿದ್ನಂತೆ. ಡೆಲ್ಲಿಗೆ ಹಳ್ಳಿಯವನು ಡೆಲ್ಲಿಗೆ ಹೊರಟಾಗ ಹೇಳಿದ್ರಂತೆ ಯಾರೋ, ಭಾಳ ಕಾಸ್ಟ್ಲಿ ಇರ್ತೈತಪ್ಪ, ಏನೇ ಐಟಮ್ ಹೇಳಿದ್ರು ಡಬಲ್ ರೇಟ್ ಹೇಳ್ತಾರೆ, ನೀನು ಸ್ವಲ್ಪ ಹುಷಾರು ನೋಡಿ ವ್ಯಾಪಾರ ಮಾಡಂದ್ರೆ. ಸರಿ, ಇವನು ಅದೇ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದ. ಡೆಲ್ಲಿಲಿ ಹೋದ, ಅಕಾಲಿಕವಾಗಿ ದೋ ಜೋರಾಗಿ ಮಳೆ ಬಂದ್ಬಿಡ್ತು. ಇನ್ನೇನು ಮಾಡೋದು, ಮಳೆ ಬಂದೈತೆ ಅಂತ ಹೇಳಿ ಒಂದು ಛತ್ರಿ ತಗೊಳಕ್ಕೆ ಹೋದ್ನಂತೆ. ಛತ್ರಿ ರೇಟ್ ಕೇಳ್ದ, ಎಷ್ಟು ಛತ್ರಿಗೆ ಅಂಬ್ರಲ್ಲ? ಇನ್ನೂರು ರೂಪಾಯಿ ಅಂದ್ರೆ. ರಪ್ಪಂತ ನೆನಪಾಯ್ತು, ಊರಾಗ ಹೇಳಿದ್ರಲ್ಲ ಹಿರಿಯರು, ಏನು ಹೇಳಿದ್ರು ಡಬಲ್ ರೇಟ್ ಕೇಳ್ತಾರಂತ ಹೇಳ್ತಾರಂತ. ಇವ ಏನು ಹೇಳ್ದ, ಇನ್ನೂರು ರೂಪಾಯಿ ಅಂದ್ಕೊಳ್ಳಿ ನೂರು ರೂಪಾಯಿ ಕೊಡ್ತೀಯಾ ಕೇಳಿದಂತೆ. ಡಬಲ್ ರೇಟ್ ಹೇಳಿರ್ತಾರಲ್ಲ ಅಂತ. ಅವ್ನು ಹೋಗ್ಲಿಂತ ನೂರೈವತ್ತು ನೂರೈವತ್ತು ರೂಪಾಯಿ ಕೊಡು ಅಂತಂದಂತ ಅವನು ವ್ಯಾಪಾರಸ್ಥ. ನೂರೈವತ್ತು ಅಂದ್ಕೊಳ್ಳಿ ಎಪ್ಪತ್ತೈದು ಕೊಡ್ತೀಯಾ ಅನ್ನಂತೆ. ಏನು ಹೇಳಿದ್ರು ಡಬಲ್ ಹೇಳ್ತಾರಲ್ಲ, ಎಪ್ಪತ್ತೈದು ಅಂದ್ಕೊಳ್ಳಿ ಬ್ಯಾಡ ನೂರು ರೂಪಾಯಿ ಕೊಡು ಅನ್ನಂತೆ. ಕಡೆಗೆ ಇಲ್ಲ ಐವತ್ತು ರೂಪಾಯಿ ಕೊಡ್ತೀಯಾ ಅನ್ನಂತೆ. ಸಿಟ್ಟು ಬಂದ್ಬಿಡ್ತಂತೆ ವ್ಯಾಪಾರಸ್ಥರ, ಹಂಗಾರೆ ಫ್ರೀ ತಗೊಂಡು ಹೋಗ ಅನ್ನಂತೆ, ಹಂಗಾರೆ ಎರಡು ಕೊಡು ಅನ್ನಂತೆ. ಅಂದರೆ ಏನು ಹೇಳಿದ್ರು ಡಬಲ್ ಹೇಳ್ತಾರೆ ರೇಟ್ ಅನ್ನೋದಕ್ಕೆ, ಅಂದರೆ ಫ್ರೀ ಕೊಟ್ಟರು ಎರಡು ಬೇಕನ್ನುವಂಥ ಮನಸ್ಥಿತಿ ನಮ್ದು. ಹಾಗೆ ಧರ್ಮದಲ್ಲಿ ರಿಯಾಯಿತಿ ಕೊಟ್ಟು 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 ಆಚಾರ್ಯರು ಎಷ್ಟು ರಿಯಾಯಿತಿ ಕೊಟ್ಟಿದ್ದಾರೆ ಅಂದರೆ, ಕೊಳ್ಳಾಗ ಲಿಂಗ ಹಾಕಕ್ಕೆ ಯಾರೂ ತಯಾರಿಲ್ಲ. ಈಗ ಲಿಂಗದ ಬೆಲೆ, ಲಿಂಗದ ತೂಕ ಹೆಚ್ಚು ಅಂತಂದರೆ ಹೆಚ್ಚಂದರೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಬೇಡ, ಐವತ್ತು ಗ್ರಾಮ್ ಅಂದ್ರೆ ಹೆಚ್ಚು. ಇನ್ನೂರೈವತ್ತು ಗ್ರಾಮಿನ ಮೊಬೈಲನ್ನು ಇಪ್ಪತ್ನಾಲ್ಕು ಗಂಟೆ ಮಗ್ಳಿಗೆ ತಲೆ ದಿಂಬಿಗೆ ಇಟ್ಕೊಂಡು ಮಲಗಿರ್ತಾರೆ ಎಷ್ಟೋ ಜನ. ಇನ್ನೂರೈವತ್ತು ಗ್ರಾಮಿನ ಲಿಂಗ ಇದು ಮೊಬೈಲ್ನ ಇಡೀ ತಲೆ ಮಗ್ಳಿಗೆ ಇಟ್ಕೊಂಡು ಮಲಗ್ತಾರೆ. ಐವತ್ತು ಗ್ರಾಮ್ ಇರೋ ಲಿಂಗ ವಜಾ ಆಕತ್ತಂತೆ, ಅಡ್ಡ ಬರ್ತೈತಂತೆ. ಯಾವ್ದ್ಯಾವ್ದಕ್ಕೆ ಅಡ್ಡ ಬರ್ತೈತೋ ಏನೋ ನನಗಂತೂ ಗೊತ್ತಿಲ್ಲ. ನಾನು ಮದುವೆ ಆಗಿ ಹದಿಮೂರು ವರ್ಷ ಆಗೈತಿ, ನನಗೂ ಎರಡು ಮಕ್ಕಳು ಹುಟ್ಟಿದ್ದಾವೆ. ಏನು ನಾನೇನು ಲಿಂಗ ತೆಗೆದಿಲ್ಲ, ನಾನು ಹಿಂದಿನ ಬಿಡಿಸಿ ಹೇಳಕ್ಕೆ ಹೋಗೋದಿಲ್ಲ. ಇಷ್ಟು ಧರ್ಮದ ಆಚರಣೆಗಳ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ಯಾವ ಧರ್ಮದ ನಾವು ಉಪದೇಶ ಮಾಡೋರಿಂದ ಧರ್ಮ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪರಮ ಪೂಜ್ಯರು ಬಂದು ನಮ್ಮ ಮನೆಗೆ ಇಷ್ಟಲಿಂಗ ಪೂಜೆ ಮಾಡೋದ್ರಿಂದ ನಮ್ಮ ಧರ್ಮಾಚರಣೆಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನಮ್ಮ ಮನೆಯಲ್ಲಿ ನಾವು ಮಾಡ್ತಕ್ಕಂಥ ಸಂಸ್ಕಾರವನ್ನು ಉಳಿಸ್ಕೊಂಡ್ರೆ ಮಾತ್ರ ನಾವು ಧರ್ಮವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಅಂತಹ ಧರ್ಮ ಸಂಸ್ಕಾರದ ಅಡಿಪಾಯವನ್ನು ಕೊಟ್ಟಂಥವರು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು. ರಂಭಾಪುರಿ ಪೀಠದ ಒಡೆಯರಾಗಿ ರೇಣುಕಾಚಾರ್ಯರು ನೆರೆಯ ತೆಲಂಗಾಣ ರಾಜ್ಯದ ನಲಗೊಂಡ ಜಿಲ್ಲೆಯ ಕೊಲ್ಲಿಪಾಕಿ ಮಹಾಕ್ಷೇತ್ರದಲ್ಲಿರ್ತಕ್ಕಂಥ ಸ್ವಯಂಭೂ ಸೋಮೇಶ್ವರ ಲಿಂಗದಿಂದ ಆವಿರ್ಭವಿಸಿ ಮಲಯಾಚಲದ ತಪೋವನದಲ್ಲಿ, ಮಲಯಾಚಲದ ಪುಣ್ಯಭೂಮಿಯಲ್ಲಿದ್ದಂಥ ಅಗಸ್ತ್ಯ ಮಹರ್ಷಿಗಳಿಗೆ ಶಿವಾದ್ವೈತ ಸಿದ್ಧಾಂತವನ್ನು ಬೋಧನೆ ಮಾಡಿ ಅದೇ ಭದ್ರಾ ನದಿ ತೀರದಲ್ಲಿರ್ತಕ್ಕಂತಹ ಸುಂದರ ಪರಿಸರದಲ್ಲಿ ವೀರಸಿಂಹಾಸನ ಮಹಾಪೀಠವನ್ನು ಸಂಸ್ಥಾಪನೆಯನ್ನು ಮಾಡಿ ಜಗದ್ಗುರು ರೇಣುಕ ಭಗವತ್ಪಾದರಿಂದ ಆರಂಭವಾದಂಥ ಅವಿಚ್ಛಿನ್ನ ಗುರು ಪರಂಪರೆ ಇಂದಿಗೂ ಕೂಡ ನಡೆದುಕೊಂಡು ಬಂದಿದೆ. ಪ್ರಸ್ತುತ ಇರತಕ್ಕಂಥ ರಂಭಾಪುರಿ ಜಗದ್ಗುರುಗಳು ನೂರ ಇಪ್ಪತ್ತು ನೂರ ಇಪ್ಪತ್ತೊಂದನೆಯವರು. ಅಷ್ಟು ಸುದೀರ್ಘವಾದಂತಹ ಪರಂಪರೆ ಈ ಧರ್ಮಕ್ಕಿದೆ. ಕೇಳ್ತಾರೆ ಭಾಳಷ್ಟು ಜನ, ಲಿಂಗದಿಂದ ಲಿಂಗೋದ್ಭವರು ಅಂತ ಹೇಳಿ ರೇಣುಕಾಚಾರ್ಯರನ್ನು ಹೇಳೋ ಕಾಲಕ್ಕೆ ಅರೆ ಕಲ್ಲಿಂದ ಹೆಂಗೆ ಮನುಷ್ಯ ಹುಟ್ಟಕ್ಕೆ ಸಾಧ್ಯ ಅಂತ.
ಲಿಂಗವನ್ನು ಕಲ್ಲು ಅನ್ನುವಂತಹ ಅವಿವೇಕಿಗಳಿಗೆ ಲಿಂಗದ ಮಹತ್ವ ಅರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕಂಬದಿಂದ ನರಸಿಂಹ ಹುಟ್ಟಿದಾನೆ ಅಂತಂದರೆ ರಾಜ್ಕುಮಾರ್ ಸಿನಿಮಾಕ್ಕೆ ಚಪ್ಪಾಳೆ ಹೊಡಿತೀವಿ ಕುತ್ಕೊಂಡು. ಕಂಬದಿಂದ ನರಸಿಂಹ ಹುಟ್ಟಿದಾನೆ ಅಂದರೆ ಭಕ್ತ ಪ್ರಹ್ಲಾದ ಪಿಕ್ಚರ್ನಲ್ಲಿ. ಲಿಂಗದಿಂದ ರೇಣುಕಾಚಾರ್ಯರು ಉದ್ಭವಿಸಿದ್ದಾರೆ ಅಂತಂದ್ರೆ ಅದನ್ನು ಪ್ರಶ್ನೆ ಮಾಡ್ತೀವಿ. ಇದು ನಮ್ಮ ಸ ಧರ್ಮದ ದೌರ್ಭಾಗ್ಯ. ಹಾಗೆ ಅಂತಹ ಒಂದು ಸುದೀರ್ಘ ಪರಂಪರೆ ಇರ್ತಕ್ಕಂತಹ ಈ ವೀರಶೈವ ಪಂಚಪೀಠಗಳು ಉಜ್ಜಯಿನಿ, ರಂಭಾಪುರಿ, ಕೇದಾರ, ಕಾಶಿ ಮತ್ತು ಶ್ರೀಶೈಲ. ಕಳೆದ ವರ್ಷ ನಾನು ಕೇದಾರಕ್ಕೆ ಹೋಗಿದ್ದೆ. ಅಂತಹ ಹಿಮಾಲಯದ ತುತ್ತ ತುದಿಯಲ್ಲಿರ್ತಕ್ಕಂಥ ಕೇದಾರನಾಥನ ಆ ವ್ಯವಸ್ಥೆ ಇವತ್ತು ವೀರಶೈವ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ವೈರಾಗ್ಯ ಸಿಂಹಾಸನದ ರಾವಲ್ ಜಗದ್ಗುರುಗಳ ಧಾರ್ಮಿಕ ಅಧಿಕಾರದಲ್ಲಿ ಇವತ್ತು ಕೇದಾರನಾಥ ಕಳೆದ ಎರಡು ದಿನದ ಹಿಂದೆ ಅಕ್ಷಯ ತದಿಗೆ ಅಮಾವಾಸ್ಯೆ ದಿನ ಅಕ್ಷಯ ತದಿಗೆ ದಿವಸ ಅದು ಓಪನ್ ಆಯಿತು. ಈ ವೀರಶೈವ ಪರಂಪರೆ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿದ್ದಲ್ಲ, ಇಡೀ ಅಖಂಡ ಭಾರತದ ಆದ್ಯಂತ. ಇವತ್ತು ಬೆಳಗ್ಗೆ ಭಾಳ ಒಂದು ಆಶ್ಚರ್ಯ ಆಯ್ತು ನನಗೆ. ಪರಮಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ನಾಡು ಕಂಡಂಥ ಅತ್ಯಂತ ಬಹುದೊಡ್ಡ ಬಹುದೊಡ್ಡ ವಿದ್ವಾಂಸರು ಮತ್ತು ತತ್ವಚಿಂತಕರು. ಯಾವುದೇ ವಿವಾದಗಳಿಗೆ ಎಡೆಯಾಗದ ಹಾಗೆ ಧರ್ಮೋಪದೇಶವನ್ನು ಅತ್ಯಂತ ಸರಳವಾಗಿ ಸಮಾಜಕ್ಕೆ ಕೊಟ್ಟಂಥ ಮಹಾನ್ ಶ್ರೇಷ್ಠ ಬರಹಗಾರರು. ಯೋಗ ಯೋಗ ಏನಂತಂದರೆ, ಈ ವೃತ್ತಿಯ ಕಾರಣಕ್ಕೋ ಹವ್ಯಾಸ ಹವ್ಯಾಸದ ಕಾರಣಕ್ಕೋ ನಾಡಿನಾದ್ಯಂತ ಒಂದು ಮುನ್ನೂರೈವತ್ತಕ್ಕೂ ಹೆಚ್ಚು ಈ ಥರದ ವೇದಿಕೆಗಳಲ್ಲಿ ಉಪನ್ಯಾಸ, ಭಾಷಣ, ನುಡಿ ಸೇವೆಯನ್ನು ಮಾಡಿದ್ದೀನಿ. ಮೊಟ್ಟ ಮೊದಲನೇ ಬಾರಿಗೆ ಶಿವಾನಂದ ಶಿವಾಚಾರ್ಯರ ಮಗಲಿಗೆ ಕೂತ್ಕೊಂಡು ಮಾತನಾಡುವಂಥ ಸೌಭಾಗ್ಯವನ್ನು ವಿಶ್ವಗುರು ಬಸವ ಸಮಿತಿಯವರು ವಹಿಸಿಕೊಟ್ಟಿದ್ದಾರೆ. ಯಾಕಂತಂದರೆ ನಾನು ಮೊದಲ ಆರಂಭಕ್ಕೆ ಪ ನನ್ನ ಮಾತಿನ ಮೊದಲಿಗೆ ಸ್ಮರಣೆ ಮಾಡ್ಬೇಕಾದ್ರೆ ಹೇಳಿದೆ, ದಿಂಡದಲ್ಲಿಯ ಪರಮ ಪೂಜ್ಯ ಶಿವಾನಂದ ಶಿವಾಚಾರ್ಯ, ನಮ್ಮ ಗುರುಗಳ ಹೆಸರು ಶಿವಾನಂದ ಶಿವಾಚಾರ್ಯರೇ. ಇವತ್ತಿನ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಿವಾನಂದ ಶಿವಾಚಾರ್ಯರು ಮಾಡಿದ್ದಾರೆ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಶೈಕ್ಷಣಿಕ ಸಾಮಾಜಿಕ ಮಾರ್ಗದರ್ಶಕರಾಗಿ ಕೌಲೇದುರ್ಗದ ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಇವರನ್ನು ಅತ್ಯಂತ ಆಪ್ತರು ಮತ್ತು ಸ್ನೇಹಿತರು. ಅವ್ರ ಮಠದಲ್ಲಿ ಯಾವುದೇ ವಚನನೋ ಯಾವುದೋ ಸಿದ್ಧಾಂತ ಶಿಖಾಮಣಿಯ ಶ್ಲೋಕಗಳನ್ನು ಹಾಕದೇ ಇದ್ರೂ ಕೂಡ ಅವತ್ತಿನ ಕಾಲಕ್ಕೆ ಕೆಳದಿ ರಾಜಗುರು ಭುವನಗಿರಿ ಮಹಾಮಹತಿನ ಕೌಲೇದುರ್ಗ ಮಠದಲ್ಲಿ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ನುಡಿಮುತ್ತುಗಳನ್ನು ಅಲ್ಲಿ ಇಡೀ ಮಠ ತುಂಬ ಹಾಕಿದ್ರು. ಅದನ್ನು ನೋಡಿ ಬೆಳೆದಿದ್ವಿ ನಾವು. ನೀವೆಲ್ಲ ಕೇಳಿರ್ತೀರಿ, ಯಾರಂತಲೂ ಗೊತ್ತಿರಲ್ಲ, ಎಲ್ಲರೂ ಹೇಳ್ತಿರ್ತಾರೆ. ನಾವು ವೇದಿಕೆ ಮೇಲೆ ಬೇಕಾದಷ್ಟು ಸರಿ ಹೇಳಿರ್ತೀವಿ. ಮಾತನಾಡುವುದೇ ಸಾಧನೆಯಾಗಬಾರದು, ಸಾಧನೆ ಮಾತನಾಡಬೇಕು, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಬೇಡುವ ನಾಲಿಗೆಯಲ್ಲಿ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಬರವಿಲ್ಲ. ಈ ಥರದ ನುಡಿಮುತ್ತುಗಳನ್ನು ನೀವೆಲ್ಲರೂ ಕೇಳಿರ್ತೀರಿ. ಯಾರು ಅದರ ಕರ್ತೃ ಯಾರು ಅಂತಂದರೆ ಪರಮಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು. ಇವರ ಆ ನುಡಿಮುತ್ತುಗಳನ್ನು ಸರ್ಕಾರದ ಮುಖ್ಯಮಂತ್ರಿಗಳು ಹೇಳ್ತಿದ್ರು. ಒಂದ್ಸಲಿ ಯಾವಾಗಲೂ ಕೇಳಿದ್ದೆ ಟಿ ವಿಲಿ, ನಮ್ಮ ನುಡಿಮುತ್ತುಗಳನ್ನು ತಾವೆಲ್ಲ ಮುಖ್ಯಮಂತ್ರಿಗಳು ಹೇಳ್ತಾರೆ, ಆದರೆ ನುಡಿಮುತ್ತನ್ನು ಬರೆದಂಥ ಮಠ ಮಠದ ಮಠಾಧೀಶರ ಬಗ್ಗೆ ಅವರಿಗೆ ಅರಿವಿಲ್ಲ ಅನ್ನುವಂಥ ಮಾತನ್ನು ಕೇಳಿದ್ದೆ ನಾನು. ಹಾಗೆ ಬೆಳಗ್ಗೆ ನಾನು ಈ ಕಾರ್ಯಕ್ರಮಕ್ಕಾಗಿ ಹೇಳಿದ್ದೆ, ನಾನು ಒಂಬತ್ತು ಮುಕ್ಕಾಲೊಳಗೆ ಬರ್ತೀನಿ, ತಿಂಡಿ ಅಲ್ಲೇ ಅಂತ. ಮನೇಲಿ ಹೆಂಡತಿ ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ, ಮತ್ತೆ ಅಲ್ಲಿ ತಿಂಡಿ ಮಾಡೋದು ಬೇಡ, ಇಲ್ಲೇ ಬಂದು ದಾಸೋಹ ಮಾಡೋಣ ಅಂತ ರೆಡಿಯಾಗಿ ಬಂದೆ ನಾನು. ಬರೋ ಕಾಲಕ್ಕೆ ಇನ್ನೇನು ಪೂಜೆ ಶಿವಪೂಜೆ ಮಾಡ್ತಾ ಇದ್ದೆ, ಒಂದು ಯಾವುದೋ ಕಾಲ್ ಬಂತು. ಯಾವ್ದು ಕಾಲ್ ಬಂತು ಅಂದರೆ ಶಿವಪೂಜೆ ಮುಗಿಸ್ಕೊಂಡು ಬಂದು ನೋಡಿದರೆ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಭಗವತ್ಪಾದರ ಮಿಸ್ ಕಾಲ್ ಇತ್ತದು. ಮಾಡಿದೆ, ಸನ್ನಿಧಿ ಸಾಷ್ಟಾಂಗ ನಮಸ್ಕಾರ ಏನಂತಂದೆ. ಅವ್ರು ಯಾವುದೋ ಒಂದು ವಿಚಾರ ಹೇಳೋದಿತ್ತು, ಅದನ್ನು ಹೇಳಿದರು. ಬುದ್ಧಿ ಹಿಂಗೆ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ದೀನಿ, ನುಡಿ ಸೇವೆ ಕರೆದಿದ್ದಾರೆ, ಶಿವಾನಂದ ಶಿವಾಚಾರ್ಯರ ಸಾನ್ನಿಧ್ಯ ಇದೆ, ಮೊಟ್ಟ ಮೊದಲಿಗೆ ಅವ್ರ ಜೊತೆಗೆ ವೇದಿಕೆ ಹಂಚ್ಕತ್ತಿದ್ದೀನಿ ಅಂದೆ. ಓ ಭಾರಿ ಬೆಸ್ಟ್ ಆತು, ಬಾ ಭಾಳ ದೊಡ್ಡ ವಿದ್ವಾಂಸರಂದ್ರು. ಅಂದವರು ಒಂದು ಸ ಒಂದು ಮತ್ತೊಂದು ಮಾತು ಹೇಳಿದ್ರು, ನನಗೆ ಇದು ಇದುವರೆಗೆ ಗೊತ್ತಿರಲಿಲ್ಲ. ಬಹುಶಃ ಸಿದ್ಧಾಂತ ಶಿಖಾಮಣಿ ಇವತ್ತು ದೇಶದ ತುತ್ತ ತುದಿಗೆ ಹತ್ತೊಂಬತ್ತು ಭಾಷೆಗಳಲ್ಲಿ ಅದು ಅನುವಾದಗೊಂಡು ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಿಂದ ಅದು ಲೋಕಾರ್ಪಣೆಗೊಂಡು ಇಷ್ಟು ವಿಶ್ವವ್ಯಾಪಕ ಆಗಿದೆ ಅಂತಂದರೆ ಅದರ ಸಂಪೂರ್ಣ ಶ್ರೇಯಸ್ಸು ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರಿಗೆ ಸಲ್ಲಬೇಕು. ಅಂತಹ ಚಂದ್ರಶೇಖರ ಭಗವತ್ಪಾದರು ಏನಿದಾರಲ್ಲ, ಅವರ ಕರಕಮಲ ಸಂಜಾತರು ಶಿವಾನಂದ ಶಿವಾಚಾರ್ಯರನ್ನ ಸತ್ಯ ಇವತ್ತು ಬೆಳಗ್ಗೆ ಗೊತ್ತಾಯಿತು, ನನಗೆ ಇಲ್ಲಿವರೆಗೆ ಗೊತ್ತಿರಲಿಲ್ಲ. ಮೂಲತಃ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದ ಅಮರೇಶ್ವರ ಮಠದ ಪಟ್ಟಾಧಿಕಾರಿಗಳಾಗಿ ಏನು ಮೊದಲು ಪಟ್ಟಾಧಿಕಾರವನ್ನು ಹೊಂದಿದ್ದು, ಅದು ಯಾವಾಗ ಕಾಶಿ ಜಗದ್ಗುರುಗಳು ಅಲ್ಲಿ ಅವರು ಮೂಲತಃ ಅಮರೇಶ್ವರ ಮಠದ ಪಟ್ಟ ಪಟ್ಟದೇವರು ಪೀಠಕ್ಕೆ ಹೋದ ನಂತರ ಇವರನ್ನು ಆ ಮಠದ ಅಧಿಕಾರಿಗಳನ್ನಾಗಿ ಮಾಡಿದಂಥ ಒಂದು ಸತ್ಯ, ಆ ವಿಶೇಷವಾದ ಕುತೂಹಲದ ಅಂಶ ನನಗೆ ಇವತ್ತು ಗೊತ್ತಾಯಿತು. ಬಹುಶಃ ಅಂತಹ ವಿದ್ವಾಂಸರ ಕರಕಮಲ ಸಂಜಾತರಾಗಿ ಆ ವಿದ್ವತ್ ಪರಂಪರೆಯ ಸಾರಥಿಗಳಾಗಿ ಈ ನಾಡಿನಲ್ಲಿ ಧರ್ಮ ಸಂದೇಶವನ್ನು ನೀಡ್ತಾ ಇದ್ದಾರೆ. ಅಂಥವರ ಸಾನ್ನಿಧ್ಯದಲ್ಲಿ ಇವತ್ತು ರೇಣುಕಾಚಾರ್ಯ ಜಯಂತಿ ಮತ್ತು ಬಸವೇಶ್ವರ ಜಯಂತಿ ಹಾಗೂ ಶಿವಕುಮಾರ ಸ್ವಾಮಿಗಳ ಜಯಂತಿ ನಡೀತಾ ಇರೋದು ಅರ್ಥಪೂರ್ಣ. ಕೇವಲ ಇನ್ನೆರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದೇ ಒಂದು, ಈ ಧರ್ಮಕ್ಕೆ ಬುನಾದಿಯನ್ನು ಹಾಕಿದಂತಹ ರೇಣುಕಾಚಾರ್ಯರು ಗಿಡವನ್ನು ನೆಟ್ಟರೆ ಬಸವಾದಿ ಶಿವಶರಣರು ಅದರಲ್ಲಿ ಸಂಪದ್ಭರಿತವಾದ ಫಲವನ್ನು ಈ ನಾಡಿನ ಜನರ ಕೈಗೆ ವಚನಗಳ ರೂಪದಲ್ಲಿ ನಮ್ಮೆಲ್ಲರ ಕೈಗೆ ಕೊಟ್ಟಿದ್ದಾರೆ. ಕೊಟ್ಟಂತಹ ಫಲವೇನಿದೆಯಲ್ಲ, ಆ ಫಲ ಮಾವಿನ ಹಣ್ಣನ್ನು ಹಾಗೇನೂ ತಿನ್ಬಹುದು, ತಿನ್ನಕ್ಕಾಗಲ್ಲ ಅಂತಿಲ್ಲ. ಮೂರು ವಿಚಾರ ಇರುತ್ತೆ: ಪ್ರಕೃತಿ, ಸಂಸ್ಕೃತಿ ಮತ್ತು ವಿಕೃತಿ ಅಂತ ಹೇಳಿ. ನೇರವಾಗಿ ಕಬ್ಬನ್ನು ತಿಂತೀವಿ ಅಂದ್ರೆ ಅದು ಪ್ರಕೃತಿ. ಅದೇ ಕಬ್ಬಿನ ಹಾಲನ್ನು ತೆಗೆದು ಬೆಲ್ಲ ಮಾಡಿ ಸಿಹಿಯಾಗಿ ಸ್ವೀಕರಿಸಿದ್ರೆ ಅದು ನಮ್ಮ ಸಂಸ್ಕೃತಿ. ಅದೇ ಕಬ್ಬಿನ ಹಾಲನ್ನು ತೆಗೆದು ಮತ್ತೊಂದು ಏನು ಭೂಮಿಯೊಳಗೆ ಒಂದು ತಿಂಗಳಾನುಗಟ್ಟಲೆ ಇಟ್ಟು ಅದನ್ನು ಕೊಳಸಿ ಅದನ್ನು ಹೆಂಡ ಮಾಡಿ ಕುಡಿತಾರೆ, ಅದು ವಿಕೃತಿ. ಈ ಮೂರು ಹಂತದಲ್ಲಿರುತ್ತೆ. ಆದರೆ ಆ ಸಂಸ್ಕೃತಿಯ ಭಾಗವಾಗಿ ಬಂದಂಥ ಮಾವಿನ ಹಣ್ಣನ್ನು ಮತ್ತಷ್ಟು ಅದಕ್ಕೆ ಏಲಕ್ಕಿ, ಬೆಲ್ಲ ಎಲ್ಲ ಬೆರೆಸಿ ರಸಾಯನ ಮಾಡಿ ನಮ್ಮ ಕೈಗೆ ಕೊಟ್ಟಂತಹ ಪರಮ ಪೂಜ್ಯರು ಸಿದ್ಧಗಂಗೆಯ ಶಿವಕುಮಾರ ಸ್ವಾಮಿಗಳು. ಈ ಮೂರು ಹಂತದಲ್ಲಿ ನಾವು ಇದನ್ನು ಸವಿತಾ ಇದ್ದೀವಿ. ಕೊಟ್ಟ ಗಿಡ ನೆಟ್ಟವರು ಒಬ್ಬರಾದರೆ, ಹಣ್ಣು ಕೊಟ್ಟವರು ಇನ್ನೊಬ್ಬರಾದರೆ ಅದನ್ನು ರಸಾಯನ ಮಾಡಿ ಕೊಟ್ಟಿದ್ದಾರೆ. ತ್ರಿವಿಧ ದಾಸೋಹ ಅಂತ ಹೇಳ್ ಹೇಳ್ತೀವಿ ನಾವು. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಕೊಟ್ಟು ನಿಶ್ಚಿಂತನಾಗಿರುವಂತ ಹೇಳಿ ಬಸವಣ್ಣವ್ರು ಹೇಳಿ ಹೇಗೆ ಶರಣರು ಹೇಳ್ತಾರಲ್ಲ, ಆ ತ್ರಿವಿಧ ದಾಸೋಹ ಅನ್ನುವಂತಹ ಆ ಶಬ್ದಕ್ಕೆ ಇವತ್ತು ಜಗತ್ತಿನಲ್ಲಿ ಹೊಸ ವ್ಯಾಖ್ಯಾನ ಕೊಟ್ಟಂಥವರು ಪರಮ ಪರಮಪೂಜ್ಯ ಶಿವಕುಮಾರ ಸ್ವಾಮಿಗಳು. ಅವರ ಲಿಂಗ ಅವ್ರ ಗುರುವಿಗೆ ತನುವನ್ನು ಕೊಟ್ಟರು, ಲಿಂಗಕ್ಕೆ ಮನವನ್ನು ಕೊಟ್ಟರು. ಮಾತ್ರ ಅಲ್ಲ, ಲಿಂಗೈಕ್ಯರಾಗುವ ನೂರ ಹದಿಮೂರನೇ ವಯಸ್ಸಿನ ಕೊನೆಯ ದಿನವೂ ಕೂಡ ಇಷ್ಟಲಿಂಗ ಪೂಜೆಯನ್ನು ಬಿಡದೇ ಇರತಕ್ಕಂಥ ಮಹಾನ್ ಶಿವಯೋಗಿ.
ಶಿವಕುಮಾರ ಸ್ವಾಮಿಗಳು. ಅವರು ಜಂಗಮ ದಾಸೋಹ ಹೆಂಗೆ ಮಾಡಿದ್ರು ಅಂತಂದರೆ, ಜಂಗಮರಂತಂದ್ರೆ ನಮ್ಮ ದೃಷ್ಟಿಯೊಳಗೆ ಜಾತಿ ಜಂಗಮರು ಅಂತ, ಅವರೆಲ್ಲ ಜಂಗಮರಂದರೆ ಜಂಗಮತ್ವ ಬೇರೆ, ಅದ್ರ ಬಾ ವ್ಯಾಖ್ಯಾನಕ್ಕೆ ಹೋದ್ರೆ ಭಾಳ ಹೊತ್ತಾಗತ್ತೆ ನನಗೆ. ಜಂಗಮರು ಯಾರಂತಂದರೆ ಸಿದ್ಧಗಂಗೆಯ ಮಠದ ಪರಿಸರದಲ್ಲಿದ್ದಂಥ ಹತ್ತು ಸಾವಿರ ವಿದ್ಯಾರ್ಥಿಗಳಲ್ಲಿ ಜಂಗಮ ಸ್ವರೂಪವನ್ನು ಕಂಡು ಅವರಿಗೆ ನಿತ್ಯ ದಾಸೋಹವನ್ನು ಮಾಡಿದರು, ತ್ರಿವಿಧ ದಾಸೋಹವನ್ನು ಮಾಡಿದರು. ಅಕ್ಷರ, ಅನ್ನ ಮತ್ತು ಆಶ್ರಯವನ್ನು ಕೊಟ್ಟಂಥ ಮಹಾನ್ ಯೋಗಿ ಸಿದ್ಧಗಂಗೆಯ ಶಿವಕುಮಾರ ಸ್ವಾಮಿಗಳು. ಶರಣರು ಮಾಡಿರ್ತಕ್ಕಂಥ ಮೂರು ಮಹಾ ಪರಿವರ್ತನೆಗಳಿದಾವೆ, ಭಾಳ ದೊಡ್ಡ ಪರಿವರ್ತನೆಗಳು. ದಾನವನ್ನು ದಾಸೋಹವಾಗಿ ಮಾಡಿದರು. ಅಲ್ಲಿವರೆಗೆ ದಾನ ಮಾಡ್ತಿದ್ರು, ದಾಸೋಹ ಮಾಡಿದ್ರು. ಆ ದಾನವನ್ನು ದಾಸೋಹ ಮಾಡಿದರು. ಕೆಲಸವನ್ನು ಕಾಯಕ ಮಾಡಿದರು, ಪದಾರ್ಥವನ್ನು ಪ್ರಸಾದ ಮಾಡಿದರು. ಈ ಮೂರು ಪರಿವರ್ತನೆ ಬಹಳ ಮುಖ್ಯವಾಗಿದೆ. ಒಂದು ಜಡತ್ವ ಇರುತ್ತೆ. ದಾನ ಅಂತಂದರೆ ಏನೋ ನೀಡುವವನ ದೌಲತ್ತು, ಪಡೆಯುವವನ ದೈನ್ಯತೆ ಅಲ್ಲಿ ವ್ಯಕ್ತ ಆಗುತ್ತೆ. ಆದರೆ ಅದೇ ದಾಸೋಹ ಅಂತ ಅಂದರೆ ನೀಡುವವನ ನಿಯತ್ತು, ಪಡೆಯುವವನ ಸಂತೃಪ್ತಿ, ಆ ಎರಡು ಸಮ್ಮಿಲನ ಆಗತ್ತೆ, ಸಂಯುಕ್ತ ಆಗುತ್ತೆ. ಅದನ್ನು ಮಾಡಿಕೊಟ್ಟಂಥವ್ರು ಶರಣರು. ಹೀಗೆ ಅಂತಹ ವೀರಶೈವ ಲಿಂಗಾಯತ ಧರ್ಮದ ಈ ಮೂರು ಉಗಮ, ಉತ್ಥಾನ ಮತ್ತು ಪುನರುತ್ಥಾನದ ಹಂತದಲ್ಲಿ ಆಯಾಯ ವಿಭೂತಿ ಪುರುಷರು ಮಾಡಿದಂತಹ ಎಲ್ಲ ಸೇವೆಯನ್ನು, ಕೊಡುಗೆಯನ್ನು ನೆನೆಲಿಕ್ಕೆ ಇಂತಹ ವೇದಿಕೆಗಳು ಬಹಳ ಅರ್ಥಪೂರ್ಣ ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ವ್ಯಕ್ತಪಡಿಸಿ, ಸಮಯದ ಒತ್ತಡದ ನಡುವೆಯೂ ಒಂದು ಹತ್ತು ಹದಿನೈದು ನಿಮಿಷ ಅಂದರೂ ಬಹುಶಃ ಇಪ್ಪತ್ತು ನಿಮಿಷ ಇದನ್ನು ಇಟ್ಕೊಂಡಿರೋದು ಅದಕ್ಕೆ ಟೈಮಿಗಾಗಿ ಇಪ್ಪತ್ತು ನಿಮಿಷ ಮಾತಾಡಿದ್ದೀನಿ. ಸ ಗುರುಜಿ ಸ್ವಾಮೀಜಿಯವರ ಒಂದು ಐದು ನಿಮಿಷ ಹೆಚ್ಚಿನ ಸಮಯ ತಗೊಂಡಿದ್ದಕ್ಕಾಗಿ ನಾನು ಅವರಲ್ಲಿ ಕ್ಷಮೆಯನ್ನು ಬೇಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶಿವಂ.